ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ನಿಮಗೆ ದೇವರ ಒಂದು ಅದ್ಭುತ ಕತೆ ಹಂಚಿಕೊಳ್ಳುತ್ತೇನೆ. ಬನ್ನಿ, ಮನಸಾರ ಕೇಳಿ. ಇಂದು Kalaratri ದೇವಿಯ ಕತೆ. ಮೊದಲು Kalaratri ದೇವಿಯ ಪಾದಕ್ಕೆ ನನ್ನ ನಮಸ್ಕಾರಗಳು. ಏಳನೇ ದಿನ ನವರಾತ್ರಿಯ ಮಹತ್ವ. ಏಳನೆಯ ದಿನ Kalaratri ದೇವಿಯನ್ನು ಪೂಜಿಸುತ್ತೇವೆ. ಅವಳು ಉಗ್ರ ರೂಪದ ದೇವಿ, ದುಷ್ಟಶಕ್ತಿಗಳನ್ನು ನಾಶ ಮಾಡುವವಳು. Kalaratri ದೇವಿಯನ್ನು ಪೂಜೆ ಮಾಡುವುದರಿಂದ ಭಕ್ತರಿಗೆ ಭಯ ನಿವಾರಣೆ, ರಕ್ಷಣೆ ಮತ್ತು ಧೈರ್ಯ ಸಿಗುತ್ತದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.